ಶ್ರೀ ವಿನಾಯಕ ಐಡಲ್ ಮೇಕರ್ಸ್ ಮಾಲೀಕರಾದ ಲೋಹಿತ್ ಎಚ್ ಎಂ ರವರು ಮಂಡ್ಯದ ಎಚ್ ಕೋಡಿಹಳ್ಳಿ ಹತ್ತಿರ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳ ತಯಾರಿಕಾ ಘಟವನ್ನು ಸ್ಥಾಪಿಸಿದ್ದರು ತಯಾರಿಕಾ ಘಟಕವನ್ನು ಮಂಡ್ಯದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಉದ್ಘಾಟಿಸಿದರು ಗಣೇಶ ಮೂರ್ತಿಗೆ ಬಣ್ಣ ಹಚ್ಚುವ ಮೂಲಕ ಚಾಲನೆ ನೀಡಿದ ಗಣಿಗರವಿ ನಂತರ ಮಾತನಾಡಿ ಪಿಒಪಿ ಗಣೇಶ ಮೂರ್ತಿಗಳನ್ನು ಸರ್ಕಾರ ನಿಷೇಧ ಮಾಡಿದೆ ಪೇಪರಿಂದ ತಯಾರು ಮಾಡಿದ ಗಣೇಶ ಮೂರ್ತಿಗಳು ನೀರಿನಲ್ಲಿ ಕರಗುತ್ತವೆ ಇದು ಪರಿಸರಕ್ಕೆ ತುಂಬ ಒಳ್ಳೆಯದು ಹಾನಿ ಕೂಡ ಆಗಲ್ಲ ಎಲ್ಲರೂ ಇಂತಹ ಗಣೇಶ ಮೂರ್ತಿಗಳನ್ನು ಬಳಸಲು ಮನವಿ ಮಾಡಿದರು ಕಾರ್ಯಕ್ರಮದಲ್ಲಿ ಮಾಲೀಕರಾದ ಮಂಡ್ಯದ ಅನ್ನಪೂರ್ಣೇಶ್ವರಿ ನಗರದ ಲೋಹಿತ್ ಎಚ್ ಎಂ ಮಧು ಲೋಕೇಶ್ ಯೋಗೇಶ್ ದೀಪಕ್ ಸಾಗರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು நேரத்துல காணாதா இங்க இங்க எல்லாரும் இங்க சோறுกินிட்டு இருக்கீங்கடா அதல்ல இங்கடேல சைடு பண்ணி அம்மா இதுக்குள்ள நீ ஃபேமிலியா சார் நீ ஃபுல் ஃபேமிலியே பர் ஐந்து பர் உங்க ஆமா ஆக்கி சார் ஃபோட்டோ ஆராக்கி இங்க நடி அண்ணா ಮೊನ್ನೆಲ್ಲ ಇಲ್ಲಿನ ಉದ್ಯೋಗಿಗಳು ತಯಾರು ಮಾಡಿದ್ದಾರೆ ಇವತ್ತು ಪಿ ಗಣಪತಿಯನ್ನು ನಮ್ಮ ರಾಜ್ಯ ನಿಷೇಧ ಮಾಡಿರೋದು ನಿಮ್ಗೆ ಗೊತ್ತಿದೆ ಅದು ಮಾರಾಟ ಮತ್ತೆ ಬಳಕೆ ಮಾಡೋದು ಕೂಡ ನಿಷೇಧ ಅದು ಪರಿಸರ ಖಾನಿ ಅಂತ ಇವತ್ತು ಪೇಪರ್ ಮಾಲ್ಟಲ್ಲಿ ಬೇಗ ನೀರಿನಲ್ಲಿ ಕರಗುವಂಥ ಪರಿಸರಕ್ಕೆ ಯಾವುದೇ ಹಾನಿಯಾಗದಿರೋಂಥ ಗಣಪತಿಯನ್ನು ಮಾಡಿದ್ದಾರೆ ಇದು ಮಂಡ್ಯಕ್ಕೆ ಒಳ್ಳೆಯದು ಈ ಪರಿಸರದಿಂದ ಉತ್ತಮವಾದ ಈ ಗಣಪತಿಗಳಿಂದ ಪರಿಸರಕ್ಕೆ ಹಾನಿಯಾಗಲ್ಲ ಇಲ್ಲಿ ಕಡಿಮೆ ಬೆಲೆಗೆ ಭಾಳ ದೊಡ್ಡ ದೊಡ್ಡ ಗಣಪತಿಗಳನ್ನು ಮಾಡಿದ್ದಾರೆ ಭಾಳ ಸಂತೋಷ ಆಯಿತು ಧನ್ಯವಾದಗಳು